ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಯಾವ ನೋಟಿಫಿಕೇಷನ್ ಐತೆ ಅಂದ್ರೆ kea ವೆಬ್ಸೈಟ್ದಿಂದ ಗ್ರೂಪ್ ಸಿ ನೋಟಿಫಿಕೇಷನ್ ಅದ ಡೌನ್ಲೋಡ್ ಮಾಡ್ಕೋಬೇಕು. ಯಾವ್ದು ಹಾಲ್ ಟಿಕೆಟ್ ರೀ, non-HK ಪ್ರವೇಶ ಪತ್ರವನ್ನು ಬಿಡುಗಡೆ ಮಾಡಿದ್ದಾರೆ ಐದು ಒಂದು ಎರಡು ಸಾವಿರದ ಇಪ್ಪತ್ತಾರು. ಯಾವ ಹುದ್ದೆ ಏನು ಎಂಬುದನ್ನು ನಿಮ್ಗೆ ನಾನು ತಿಳಿಸ್ತೀನಿ. ಯಾವುದಂದ್ರೆ ನಿರ್ದಿಷ್ಟ ಪರೀಕ್ಷೆ ಮತ್ತು ಕಿರಿಯ ಅಧಿಕಾರಿ ಜೆ ಇ ಸಿವಿಲ್ ಮತ್ತು J E mechanical, J E electrical ಮತ್ತು ಜೆ ಇ ಎಲೆಕ್ಟ್ರಿಕಲ್ ಪ್ರಶ್ನೆ ಪತ್ರಿಕೆ ಒಂದು, ಜೆ ಇ ಎಲೆಕ್ಟ್ರಿಕಲ್ ಪ್ರಶ್ನೆ ಪತ್ರಿಕೆ ಎರಡು, J E C group C ಹುದ್ದೆದ ಪ್ರವೇಶ ಪತ್ರ ಇವತ್ತೇನು ಮಾಡಂದ್ರೆ ಬಿಡುಗಡೆ ಮಾಡಿದ್ದಾರೆ. ಅದೇ ರೀತಿ ಯಾವ ರೀತಿ ನಾವು ಹಾಲ್ ಟಿಕೆಟನ್ನು ಡೌನ್ಲೋಡ್ ಮಾಡ್ಕೋಬೇಕು ಕೆ ವಿ ಇಲ್ಲಿ ನಾನು ಕೊಟ್ಟಿರೋಂಥ ವಿಡಿಯೋ ಡಿಸ್ಕ್ರಿಪ್ಷನ್ ಲಿಂಕ್ ಒಳಗೆ kea ವೆಬ್ಸೈಟ್ದ ಒಂದು ಲಿಂಕ್ ಅದ, ಆ ಲಿಂಕನ್ನು ಕ್ಲಿಕ್ ಮಾಡಬೇಕು. ನೀವು ಸ್ಟಾರ್ಟಿಂಗ್ ಏನು ಮಾಡಬೇಕು, ಆ ಲಿಂಕನ್ನು ಕ್ಲಿಕ್ ಮಾಡಬೇಕು. ಆ ಲಿಂಕನ್ನು ಕ್ಲಿಕ್ ಮಾಡ್ರೆ ಈ ಥರ ಒಂದು ಪೇಜ್ ಓಪನ್ ಆಗ್ತದೆ. ಈ ಥರ ಪೇಜ್ ಓಪನ್ ಆಗ್ತದೆ. ಅಲ್ಲಿ ಸ್ಟಾರ್ಟಿಂಗ ಪೇಜ್ ಓಪನ್ ಆದ್ರೆ ಇಲ್ಲಿ ಪರೀಕ್ಷೆ ಅಂತ ಕೊಡ್ತಾರೆ. ಎಷ್ಟಿರ್ತದೆ ಇದು ಸೆಲೆಕ್ಟ್ ಮಾಡ್ಕೊರಿ. Various department requirement exam bracket non H K ಎರಡು ಸಾವಿರದ ಇಪ್ಪತ್ತೈದು ಅಂತ ಇದೆ. ಇದರ ಮೇಲೆ ಕ್ಲಿಕ್ ಮಾಡಿರಿ. ತದನಂತರ ನಿಮ್ಮ ಅರ್ಜಿಯ ಫಾರ್ಮ್ನಲ್ಲಿ ಅರ್ಜಿ ಸಂಖ್ಯೆ ಇರ್ತದೆ. ಅರ್ಜಿ ಫಾರ್ಮಲ್ಲಿ ಅರ್ಜಿ ಸಂಖ್ಯೆ ಅದ, ಅರ್ಜಿ ಸಂಖ್ಯೆಯನ್ನು ಹಾಕೋರಿ. ಅದೇ ರೀತಿ ಅಭ್ಯರ್ಥಿಯ ನಿಮ್ಮ ಹೆಸರುಗಳನ್ನು ನಾಲ್ಕು ಡಿಜಿಟ್ ಹಾಕಬೇಕು. ಮೊದಲಿಗ ನಾಲ್ಕು digit candidate enter in the application activity to download admit hall ticket ಅಂತ ಕೊಟ್ಟಾರ. ಇಲ್ಲಿ ಕೊಟ್ಟಾರ ಈ ನಿಯಮಗಳನ್ನು ಇಲ್ಲಿ ಕೊಟ್ಟಾರ. ನಾಲ್ಕು ಡಿಜಿಟ್ ನಂಬರ್ ಹಾಕಬೇಕು ಎಂಬುದನ್ನು ಇಲ್ಲಿ ಕೊಟ್ಟಾರ. ತದನಂತರ ಅಭ್ಯರ್ಥಿ ಹೆಸರುಗಳನ್ನು ಹಾಕಿರಿ, ಅರ್ಜಿ ಸಂಖ್ಯೆಯನ್ನು ಹಾಕಿರಿ. ತದನಂತರ ಕ್ಯಾಪ್ಚನ್ ನಮೂದನೆ, ಯಾವ ರೀತಿ ಕ್ಯಾಪ್ಚನ್ ಇಲ್ಲದ ಎಕ್ಸ್ ಸ್ಮಾಲ್ ಎಕ್ಸ್ ಅದ, ಜೆ ಬಿ ವಿ ಯಾವ ರೀತಿ ಕ್ಯಾಪಿಟಲ್ ಇದೆ ಕ್ಯಾಪಿಟಲ್ ಹಾಕಬೇಕು, ಸ್ಮಾಲ್ ಅದ ಸ್ಮಾಲ್ ಹಾಕಬೇಕು. ಅದೇ ರೀತಿ ಇಲ್ಲಿ junior officer, J E civil, J E mechanical, J electrical exams will be held on ಹತ್ತು ಒಂದು ಎರಡು ಸಾವಿರದ ಇಪ್ಪತ್ತಾರು. ಯಾವಾಗ ಯಾವ ಎಕ್ಸಾಮ್ದವ ಪೇಪರ್ ಇಲ್ಲಿ ಕೊಟ್ಟಾರ. ಹತ್ತು ಒಂದು ಎರಡು ಸಾವಿರದ ಇಪ್ಪತ್ತಾರು ಮೂರರಿಂದ ಐದರ ತನಕ ಪಿ ಎಮ್ ತನಕ ಜೂನಿಯರ್ ಆಫೀಸರ್ದ ಎಕ್ಸಾಮ್ ಅದ, ಜೂನಿಯರ್ ಆಫೀಸರ್ ಎಕ್ಸಾಮ್ ಅದ. ತದನಂತರ ನೀವು ಇಲ್ಲಿ ಕ್ಯಾಪ್ಚನ್ ಹಾಕಿದ್ಮೇಲೆ ಸಬ್ಮಿಟ್ ಒತ್ತಿರಿ, ನಿಮ್ಮ ಹಾಲ್ ಟಿಕೆಟ್ನ ಓಪನ್ ಆಗ್ತದೆ. ನಿಮ್ಮ ಕಣ್ಮುಂದನ ನಿಮ್ಮ ಹಾಲ್ ಟಿಕೆಟ್ನ ಡೌನ್ ಮಾಡ್ಕೋಬೋದು. ಅದೇ ರೀತಿ paper one G K examination will be held ಹನ್ನೊಂದು ಒಂದು ಎರಡು ಸಾವಿರದ ಇಪ್ಪತ್ತಾರು ಹತ್ತು ಮೂವತ್ತು ಹಿಡಿದ ಹನ್ನೆರಡು ಮೂವತ್ತರವರೆಗೆ ಎಕ್ಸಾಮ್ ಇರ್ತದೆ. ನೋಡ್ ಅದು ಇಲ್ಲಿ ಹೇಳ್ಯಾರ paper secondary K E C exam will be held on ಹನ್ನೊಂದು ಒಂದು ಎರಡು ಸಾವಿರದ ಇಪ್ಪತ್ತೆರಡು ಎರಡು ಮೂವತ್ತು ರಿಂದ ಹಿಡಿದ ನಾಲ್ಕು ಮೂವತ್ತರ ತನಕ. ಅಂದ್ರೆ ಎರಡು ಎಕ್ಸಾಮ್ ಒಂದೇ ದಿನ ಇರ್ತದೆ. ಹತ್ತು ಮುಂಜಾನೆ ಹತ್ತುವರೆಗೆ ಸ್ಟಾರ್ಟ್ ಆಗ್ತದೆ, ಹನ್ನೆರಡುವರೆಗೆ ಎಂಡ್ ಆಗ್ತದೆ. ಫಸ್ಟ್ನೇ ಪೇಪರ್ ಜಿ ಕೆ, ಸೆಕೆಂಡ್ನೇ ಎಕ್ಸಾಮ ಎರಡೂವರೆಯಿಂದ ನಾಲ್ಕೂವರೆ ಗಂಟೆ ಇರ್ತದೆ. ಅದೇ ರೀತಿ ಮೊದಲಿಗೆ ನಮ್ಮ ಚಾನಲ್ ಯಾರು ನೋಡತ್ತೀರಿ ಆಗ ಸಬ್ಸ್ಕ್ರೈಬ್ ಮಾಡಿರಿ. ಕಂಪ್ಲೀಟ್ ವಿಡಿಯೋ ನೋಡೋದಕ್ಕೆ ನಿಮಗೆ thank you.